ನೆಸ್ಲೆ ಇಂಡಿಯಾ ಹಾಗೂ ಹಾಕಿ ಕೂರ್ಗ್ ಸಹಯೋಗದಲ್ಲಿ ಗೋಣಿಕೊಪ್ಪ ಕಾವೇರಿ ಕಾಲೇಜು ಮೈದಾನದಲ್ಲಿ ಶುಕ್ರವಾರ ವಾರ್ಷಿಕ ನೆಸ್ಲೆ ಕಪ್ ಹಾಕಿ ಟೂರ್ನಿಗೆ ವಿದ್ಯುಕ್ತ ಚಾಲನೆ ಸಿಕ್ಕಿದೆ. ಕೊಡಗು ಹಾಕಿ ಅಸೋಸಿಯೇಷನ್ ಮಾಜಿ ಅಧ್ಯಕ್ಷ ಚೆಪ್ಪುಡಿರ ಸುಭಾಷ್ ದೀಪ ಪ್ರಜ್ವಲನದೊಂದಿಗೆ ಸಭಾ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ಬಾರಿಯ ಲೀಗ್ನಲ್ಲಿ ಟಾಪ್ ಎಂಟರಲ್ಲಿರುವ ಮೂರ್ನಾಡ್ ಎಂಆರ್ಎಫ್, ಬ್ಲೇಜ್ ಮೂರ್ನಾಡು, ಬಲಂಬೇರಿ ಮಹಾದೇವ ಸ್ಪೋರ್ಟ್ಸ್ ಕ್ಲಬ್, ಕೋಣನಕಟ್ಟೆ ಇಲೆವೆನ್, ಯುಎಸ್ಸಿ ಬೇರಳಿನಾಡ್, ಇವೈಸಿ ಬೇಗೂರು, ಮಲ್ಮ ಕಕ್ಕಬ್ಬೆ, ಬೊಟ್ಯತ್ನಾಡ್ ಕುಂದ ತಂಡಗಳು ಮೈದಾನಕ್ಕಿಳಿದಿವೆ. ಮೇಜರ್ ಪಳಂಗಂಡ ಕುನಾಲ್ ಕುಟ್ಟಪ್ಪ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ನೆಸ್ಕೆಫೆ ಇಂಡಿಯಾದ ಈಶಾನ್ಯ ಆಫ್ರಿಕಾ ವ್ಯಾವಹಾರಿಕ ಅಭಿವೃದ್ಧಿ ವಿಭಾಗದ ನಿವೃತ್ತ ವ್ಯವಸ್ಥಾಪಕ ಕರ್ತಮಾಡ ವಿಕ್ರಮ್ ಸುಬ್ಬಯ್ಯ, ಮಾರುಕಟ್ಟೆ ವಿಭಾಗದ ಅಮೃತ್ ರಿತನ್ ಸುಬ್ಬಯ್ಯ, ಹಾಕಿ ಕೂರ್ಗ್ ಉಪಾಧ್ಯಕ್ಷ ಮಾಪಂಗಡ ಯಮುನಾ ಚಂಗಪ್ಪ, ಪ್ರಧಾನ ಕಾರ್ಯದರ್ಶಿ ಅಮ್ಮಾಂಡಿರ ಚೇತನ್, ನಿರ್ದೇಶಕರಾದ ಕುಶ ಮೇವಡ ಚಿಣ್ಣಪ್ಪ, ಕಾವೇರಿ ಎಜುಕೇಷನ್ ಸೊಸೈಟಿ ಕಾರ್ಯದರ್ಶಿ ಕುಲ್ಲಚಂಡ ಪಿ ಬೋಪಣ್ಣ, ನಿರ್ದೇಶಕಿ ಪಳಂಗಂಡ ವಾಣಿ ಚಂಗಪ್ಪ, ಕೊಡಗು ಹಾಕಿ ಅಸೋಸಿಯೇಷನ್ ಮಾಜಿ ಅಧ್ಯಕ್ಷ ನೆಲ್ಲಮಕ್ಕಡ ಮೋಹನ್ ಮತ್ತಿತರರು ಹಾಜರಿದ್ದರು.